ಕೋಲಾರದ ಕೆಜಿಎಫ್ನಲ್ಲಿ ಸಂಕ್ರಾಂತಿ ಹಬ್ಬ ಜೋರಾಗಿ ನಡೀತಾ ಇದೆ. ಸಂಕ್ರಾಂತಿ ಹಬ್ಬದ ಸಡಗರ ಸಂಭ್ರಮ ಜೋರಾಗಿದೆ. KGF ನಗರದಲ್ಲಿ ತಮಿಳುನಾಡಿನ ಪ್ರಭಾವದಿಂದ ವಿಭಿನ್ನವಾಗಿ ಕೋಲಾರದ ಕೆಜಿಎಫ್ನಲ್ಲೂ ಕೂಡ ಸಂಕ್ರಾಂತಿಯನ್ನ ಆಚರಿಸಲಾಗುತ್ತೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪೊಂಗಲ್ ಮಾಡುವಂತಹ ಸ್ಪರ್ಧೆ ನಡೆದಿದೆ. ಗಮನಿಸ್ತಾ ಇದ್ದೀರಿ, ನೂರಾರು ಮಹಿಳೆಯರು ಪೊಂಗಲ್ ಸ್ಪರ್ಧೆಯಲ್ಲಿ ಭಾಗಿಯಾಗಿರುವ ದೃಶ್ಯ. ಸೌದೆ ಒಲೆಯಲ್ಲಿ ಪೊಂಗಲನ್ನ ಮಾಡಿ ಸಂಭ್ರಮಿಸಿದ್ದಾರೆ. ಕಬ್ಬು, ತಳಿರು ತೋರಣಗಳಿಂದ ಅಲಂಕರಿಸಿ ಪೂಜೆ ಪುನಸ್ಕಾರವನ್ನ ಮಾಡಿ ಈ ಸ್ಪರ್ಧೆಯನ್ನ ಚಾಲನೆ ಕೊಡಲಾಯಿತು. ಈ ಸ್ಪರ್ಧೆಗೆ ಮಹಿಳೆಯರು ಯಾವ ರೀತಿಯಾಗಿ ವಿಭಿನ್ನವಾಗಿ ಸಂಕ್ರಾಂತಿಯನ್ನ ಇಲ್ಲಿ ಆಚರಿಸ್ತಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ತಮಿಳುನಾಡಿನ ಒಂದು ಪ್ರಭಾವ ಇರುವುದರಿಂದ ತಮಿಳುನಾಡಿನಲ್ಲಿ ಯಾವ ರೀತಿಯಾಗಿ ಸುಗ್ಗಿ ಹಬ್ಬವನ್ನ, ಪೊಂಗಲನ್ನ ವಿಭಿನ್ನವಾಗಿ ಆಚರಿಸ್ತಾರೋ ಅಲ್ಲಿನ ವಿಭಿನ್ನತೆ ಹೇಗಿರುತ್ತೋ ಅದೇ ವಿಭಿನ್ನತೆ ಇವತ್ತು ಕೋಲಾರದ ಕೆಜಿಎಫ್ನಲ್ಲೂ ಕೂಡ ಕಂಡು ಬಂದಿದೆ. ಮಹಿಳೆಯರು ಪೂಜೆ ಪುನಸ್ಕಾರವನ್ನ ನೆರವೇರಿಸಿದ್ದಾರೆ. ಅದಾದ್ಮೇಲೆ ಪೊಂಗಲ್ ಮಾಡುವಂತಹ ಸ್ಪರ್ಧೆಯನ್ನ ಕೂಡ ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಇಲ್ಲಿ ಇಟ್ಕೊಳ್ಳಾಗಿತ್ತು. ಆ ಸ್ಪರ್ಧೆಯಲ್ಲಿ ನೂರಾರು ಮಹಿಳೆಯರು ಭಾಗಿಯಾಗಿದ್ದಾರೆ. ಸೌದೆ ಒಲೆಯಲ್ಲಿ ಮಹಿಳೆಯರು ಪೊಂಗಲನ್ನ ತಯಾರಿಸಿದ್ದಾರೆ. ವಿಜೇತರು ಯಾರೇ ಆದರೂ ಕೂಡ ಈ ರೀತಿಯ ಒಂದು ಸಡಗರ ಸಂಭ್ರಮದಲ್ಲಿ ಒಟ್ಟಿಗೆ ಎಲ್ಲರೂ ಭಾಗಿಯಾಗೋದಿದೆಯಲ್ಲ, ಅದಕ್ಕಿಂತ ಖುಷಿ ಮತ್ತೊಂದಿಲ್ಲ. ಸೌದೆ ಒಲೆಯಲ್ಲಿ ಯಾವ ರೀತಿಯಾಗಿ ಸಾಲಿನಲ್ಲಿ ಇಟ್ಟು ಪೊಂಗಲನ್ನ ತಯಾರಿಸಿದ್ದಾರೆ ಮಹಿಳೆಯರು ಅನ್ನೋದನ್ನ ಗಮನಿಸ್ತಾ ಇದ್ದೀರಿ.